ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಶ್ರೀ ನಂದಾಚಾರ್ಯ ಸ್ವಾಮಿಗಳವರ ಕಾಲಜ್ಞಾನದ ಬಗ್ಗೆ, ಅವರು ಮಾಡಿರ್ತಕ್ಕಂಥ ಸಾಧನೆಗಳ ಬಗ್ಗೆ, ನಂತರ ಅವರು ತಪಸ್ಸು ಮಾಡಿರ್ತಕ್ಕಂಥ ಗುಹೆಗಳ ಬಗ್ಗೆ ತಮಗಳಿಗೆಲ್ಲ ಪರಿಚಯ ಮಾಡಿಸ್ತಾ ಬರ್ತಾ ಇದ್ರಿ. ಇವತ್ತಿನ ಸಂಚಿಕೆಯಲ್ಲಿ ಏನ್ ಮಾತಾಡೋದಕ್ಕೆ ನಾವು ಇಷ್ಟಪಡ್ತೀರಿ ಅಂತ ಹೇಳಿದ್ರೆ, ಶ್ರೀ ನಂದಾಚಾರ್ಯ ಸ್ವಾಮಿಗಳವರ ಕಾಲಜ್ಞಾನದ ಬಗ್ಗೆ, ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ತಮ್ಮಗಳಿಗೆ ಕೊಡ್ತಾ ಹೋಗ್ತಿದ್ರಿ. ಮತ್ತೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ನಾವು ಇವತ್ತು ಎಷ್ಟು ಮಾತಾಡ್ತಿದ್ದೀರೋ ಕಾಲಜ್ಞಾನದ ಬಗ್ಗೆ, ಹಲವಾರು ಬಗ್ಗೆ ಇನ್ನೂ ಈ ಹಲವಾರು ಮಾಹಿತಿಗಳಿದೆ. ಕಾಲಜ್ಞಾನದ ಬಗ್ಗೆ ಇನ್ನೂ ಹಲವಾರು ಮಾಹಿತಿಗಳಿದೆ. ಏನೇನು ಮಾಹಿತಿಗಳಪ್ಪ ಅಂತ ಹೇಳಿದ್ರೆ, ನಾವು ನಿಮಗೆ ತಿಳಿಸ್ತಿರ್ತಕ್ಕಂಥದ್ದು, ನಾವು ತಿಳ್ಕೊಂಡು ಹೇಳ್ತಿರ್ತಕ್ಕಂಥದ್ದು ಶ್ರೀ ನಂದಾಚಾರ್ಯ ಸ್ವಾಮಿಗಳು ಬರೆದಿರ್ತಕ್ಕಂಥ ಕಾಲಜ್ಞಾನ ಒಂದೊಂದು ಅಧ್ಯಾಯ ಮಾತ್ರ ತಮ್ಮಗಳ ಮುಂದೆ ತಿಳಿಸ್ತಕ್ಕಂಥದ್ದು. ಇವತ್ತು ನಮ್ಮಲ್ಲಿ ಎಲ್ಲ ಒಂದು ಪ್ರಶ್ನೆಗಳನ್ನ ಮೂಡ್ ಬರ್ತಾ ಇದೆ. ವೀರವಸಂತರು ಯಾವಾಗ ಬರ್ತಾರೆ, ಇವ್ರು ಗೊತ್ತಿದೆಯೋ ಇಲ್ವೋ, ಸುಮ್ ಸುಮ್ನೆ ಕಾಲಜ್ಞಾನದ ಬಗ್ಗೆ ಏನೇನೋ ಮಾತಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ನೋಡಿ, ಇಲ್ಲೇ ಇರ್ತಕ್ಕಂಥ ಕಾಲಜ್ಞಾನ, ಶ್ರೀ ನಂದಾಚಾರ್ಯ ಸ್ವಾಮಿಗಳು ಬರೆದಿರ್ತಕ್ಕಂಥ ಕಾಲಜ್ಞಾನ ನಾವು ತಿಳಿಸಿ, ನಾವು ತಿಳ್ಕೊಂಡು ತಮ್ಮಗಳಿಗೆ ತಿಳಿಸ್ತಾ ಇರತಕ್ಕಂಥದ್ದು ಮಾಡ್ತಾ ಇದೀವಿ. ಇದರಲ್ಲಿ ವೀರವಸಂತರಾಯರು ಯಾವಾಗ ಬರ್ತಾರೆ, ಯಾವ ಸಮಯಕ್ಕೆ ಬರ್ತಾರೆ, ಯಾವ ಸಂವತ್ಸರಗಳಲ್ಲಿ ಬರ್ತಾರೆ ಅಂತಕ್ಕಂಥದ್ದು ಕೂಡ ಉಲ್ಲೇಖನವನ್ನು ಮಾಡಿದ್ದಾರೆ. ಅದು ಕೆಲವೊಂದು ಒಗಟುಗಳಾಗಿ ಮಾಡಿದ್ದಾರೆ. ನಾವು ಹೇಳ್ತಾನೆ ಇದ್ರಿ ಇಂದಿನ ಸಂಚಿಕೆಗಳಲ್ಲಿ ಶ್ರೀ ನಂದಾಚಾರ್ಯ ಸ್ವಾಮಿಗಳವರ ಕಾಲಜ್ಞಾನ ತುಂಬಾ ಒಗಟುಗಳಾಗಿದೆ, ತುಂಬಾ ಒಗಟುಗಳಾಗಿ ಇಟ್ಟಿರ್ತಕ್ಕಂಥದ್ದು. ಅದನ್ನ ಅರ್ಥ ಮಾಡ್ಕೊಳೋದು ಸಾಮಾನ್ಯರಿಗೆ ಅರ್ಥ ಆಗೋದಿಲ್ಲ ಅಂತಲೂ ಕೂಡ ನಾವು ಹೇಳ್ತೀವಿ. ಹಲವಾರು ಜ್ಞಾನಿಗಳಾಗಿರ್ತಕ್ಕಂಥವ್ರನ್ನ ಅವ್ರ ಬಗ್ಗೆ ಹಲವಾರು ಪ್ರಶ್ನೆಗಳಿಟ್ಟು ಅದನ್ನ ಏನಾಗಿದೆ, ಇದನ್ನ ಏನು ಬರ್ದಿದ್ದಾರೆ, ಯಾಕೆ ಈ ತರ ಬರ್ದಿದ್ದಾರೆ ಅಂತ ಎಲ್ಲ ತಿಳ್ಕೊಂಡು ನಾವು ಮಾತಾಡೋದು ಬಹಳ ಸೂಕ್ತ ಅಂತ ನಾವು ಅನ್ಕೊಂಡಿದ್ದೀರಿ. ಅದಕ್ಕೋಸ್ಕರ ಅವ್ರು ಬರ್ತಕ್ಕಂಥ ಸಮಯ ಈ ಕಾಲಜ್ಞಾನದಲ್ಲಿ ಉಲ್ಲೇಖ ಮಾಡಿದರೆ, ಈ ಅಧ್ಯಾಯಗಳು ಅಂತ ಏನಿದೆಯೋ, ಅಧ್ಯಾಯಗಳು ಅಂತ ಏನೇನಿದೆಯೋ ಒಂದೊಂದು ಅಧ್ಯಾಯಗಳು ಮಾತಾಡ್ತಾ ಮಾತಾಡ್ತಾ ಇವತ್ತು ನಾವು ಮುಂದೆ ಹೋಗೋದಕ್ಕೆ ಸಾಕ್ತಾ ಇರ್ತೀರಿ. ಹಾಗಾಗಿ ಮತ್ತೆ ಇವತ್ತು ಶ್ರೀ ನಂದಾಚಾರ್ಯ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ ಒಂದು ಇದನ್ನು ಮಾಡಿದ್ದಾರೆ, ಸರಸ್ವತಿಯನ್ನು ಇಟ್ಟು ವ್ಯಾಪಾರ ಮಾಡುವರು ಅಂತ. ಸರಸ್ವತಿ ಅಂಗಡಿಯನ್ನ ಇಟ್ಟು ವ್ಯಾಪಾರ ಮಾಡುವರು ಅಂತಕ್ಕಂಥದ್ದು ಒಂದು ಶ್ರೀ ನಂದಾಚಾರ್ಯ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಅದ್ಯಾ ಗುರುಗಳೇ, ಸರಸ್ವತಿ ದೇವಿನ ಹಂಗಿದ್ರೆ ಅಂಗಡಿಯಲ್ಲಿ ಸಿಗ್ತಾಳ ಸರಸ್ವತಿ ದೇವಿ? ಎಷ್ಟು ರೂಪಾಯಿಗೆ ಮಾರಿದ್ದಾರೆ? ಕಲಿಯುಗದಲ್ಲಿ ಸರಸ್ವತಿಯನ್ನ ಅಂಗಡಿಯಲ್ಲಿಟ್ಟು ಮಾರಾಟಕ್ಕಿಡುವರು ಅಂತ ಹೇಳಿದ್ದಾರೆ. ಇವತ್ತು ನಾವು ಅದು ನೋಡ್ಬೋದು. ಕೆಲವೊಂದು ಉದಾಹರಣೆಗಳು ಕೊಡ್ತಾ ತಮ್ಮಗಳ ಹತ್ರ ಮಾತನಾಡೋದಕ್ಕೆ ನಾವು ಇಷ್ಟಪಡ್ತೀರಿ. ಯಾವ ರೀತಿ ಅದು, ಯಾವ ರೀತಿ ಮಾರಾಟ ಮಾಡ್ತಿದ್ದಾರೆ ಕಲಿಯುಗದಲ್ಲಿ ಅಂತಕ್ಕಂಥದ್ದು ನೋಡಿ. ಇವತ್ತು ನಾವೊಂದು ಹಿಂದಿನ ಒಂದು ಕಾಲಕ್ಕೆ ಹೋದಾಗ ಗುರುಕುಲ ಅಂತಕ್ಕಂಥದ್ದು ಇತ್ತು. ಗುರುಕುಲ ಅಂತಕ್ಕಂಥದ್ದಿತ್ತು. ಅದು ಆ ಗುರುಗಳಿಗೆ ಕಾಣಿಕೆ ಅಂತದ್ದು ಏನಿರಲಿಲ್ಲ. ಗುರುಗಳಿಗೆ ಕಾಣಿಕೆ ಅಂತಕ್ಕಂಥದ್ದು ಯಾವ್ದು ಇರ್ಲಿಲ್ಲ. ಈಗಿನ ಕಾಲಕ್ಕೆ ನೋಡ್ಬೇಕು ನೀವು.
ಆಗ ಗುರುಗಳಿಗೆ ಏನ್ ಕಾಣಿಕೆ ಅಂತ ಹೇಳಿದ್ರೆ, ಶಿಷ್ಯ ಮಹಾನ್ ವಿದ್ಯಾವಂತ ಆದ್ರೆ ಅದೇ ಗುರು ಕಾಣಿಕೆ ಅಂತ ಹೇಳ್ತಿದ್ರು, ಅದೇ ಗುರು ಕಾಣಿಕೆ ಅಂತ ಹೇಳ್ತಿದ್ರು. ಈಗಿನ ಕಾಲಕ್ಕೆ ನೀವು ವಿದ್ಯೆ ಕಲಿಯೋದಕ್ಕೆ ಮುಂಚೆನೆ ಕಾಣಿಕೆ ಕಟ್ಬಿಡ್ಬೇಕಾಗ್ತದೆ. ಯಾಗೆ ವಿದ್ಯೆಗಳನ್ನ ಮಾರ್ಕೊಂತಿದ್ದಾರೆ. ಸರಸ್ವತಿ ಅಂದ್ರೆ ವಿದ್ಯೆ, ವಿದ್ಯೆ ಅಂದ್ರೆ ಸರಸ್ವತಿ. ಹಾಗಾಗಿ ಇವತ್ತು ನೋಡಿ, ನಾವೊಂದು ಸ್ಕೂಲ್ಗೆ ಸೇರ್ಸಕ್ ಮುಂಚೆ, ಒಂದು ಯಾವುದೇ ಒಂದು ಶಾಲಾ ಕಾಲೇಜುಗಳಾಗ್ಬೋದು, ಅದನ್ನ ಸೇರ್ಸೋದಕ್ ಮುಂಚೆ ಫಸ್ಟ್ ನಾವು ಯೋಚನೆ ಮಾಡ್ಬೇಕು, ಅಯ್ಯೋ ಅಲ್ಲಿ ಹೋದ್ರೆ ಎಷ್ಟು ದುಡ್ಡಾಗುತ್ತೋ, ಅಲ್ಲಿರ್ತಕ್ಕಂಥ ವಿದ್ಯೆ ನಾವು ಕಲಿಬೇಕಾದ್ರೆ ಆ ವಿದ್ಯೆನ ನಾವು ಕೊಂಡ್ಕೊಳೋ ರೀತಿ ಆಗಿದೆ. ಈಗ ಒಂದು ಸ್ಕೂಲ್ ಕಳಿಸ್ಬೇಕಾದ್ರೆ ಅಲ್ಲಿ ಎಷ್ಟು ದುಡ್ಡಾಗುತ್ತೋ, ದುಡ್ಡು ಕಟ್ಟಲೇಬೇಕು ಅನ್ನೋ ಡಿಮ್ಯಾಂಡ್ ಮಾಡ್ತಾರೆ. ಕೊಡ್ಲೇಬೇಕು, ನೀವು ಇಷ್ಟು ಹಣ ಕಟ್ಟಲೇಬೇಕು, ಇಲ್ಲ ಅಂದ್ರೆ ನಾವು ವಿದ್ಯೆ ಹೇಳ್ಕೊಡೋದಿಲ್ಲ, ಆ ಮಗುನ ಈಚೆ ಕುಣಿಸ್ತೀರಿ, ಅಲ್ಲಿ ಕುಣಿಸ್ತೀರಿ, ಶಾಲೆ ಹತ್ರನೇ ಬರ್ಸೋದಿಲ್ಲ, ಅಥವಾ ಏನೋ ಒಂದು ನಿಮ್ಗೆ ಹಾಲ್ ಟಿಕೆಟ್ ಅಂತಕ್ಕಂಥದ್ದು ಕೊಡಲ್ಲ, ಅಥವಾ ಪರೀಕ್ಷೆಗಳಿಗೆ ಕೂಣಿಸೋದಿಲ್ಲ, ದುಡ್ಡು ಕಟ್ಟಿದ್ರೇನೆ ನಿಮ್ಗೆ ಸೇರ್ಸ್ಕೊಳ್ತಕ್ಕಂಥದ್ದು ಒಳಗಡೆ ಅಂತ ಇವತ್ತು ನಡೀರ್ತಕ್ಕಂಥ ವಿಚಾರ ನೋಡಿ. ಹಾಗಾಗಿ ಯಾವುದೇ ಒಂದು ನೀವು ಕೆಲವೊಂದು ವಿದ್ಯೆಗಳು ಕೊಡ್ತಕ್ಕಂಥ ಮಠಗಳಾಗ್ಬೋದು, ಕೆಲವು ಮಾತ್ರ, ಎಲ್ಲ ಅಲ್ಲ. ಆ ಮಠದೊಳಗಡೆ ಸೇರ್ಸ್ಬೇಕಾದ್ರೂ ನಾವು ಕೂಡ ಅಷ್ಟೇ, ಒಂದು ವೇದಾಭ್ಯಾಸ ಆಗ್ಬೋದು, ಒಂದು ಅಧ್ಯಯನಗಳಾಗ್ಬೋದು, ಏನೋ ಒಂದು ಸೇರ್ಸೋಕ್ ಹೋದ್ರೆ ಮೊದಲನೇದಾಗಿ ನೀವು ಸುಂಕವನ್ನ ಕಟ್ಟಿ, ದುಡ್ಡನ್ನ ಕಟ್ಟಿ, ಆಮೇಲೆ ನೋಡೋಣ, ಕಟ್ಬಿಟ್ಟು ಹೋಗಿರಿ, ಅಡ್ವಾನ್ಸ್ ಕೊಟ್ಟು ಹೋಗಿರಿ, ಸೀಟ್ ಸಿಕ್ಕಿದ್ರೆ ನಿಮ್ಮನ್ನು ಸೇರ್ಸ್ಕೊಂತೀರಿ ಅಂತನೂ ಕೂಡ ಇದೆ. ಕೆಲವೊಂದು ಆಶ್ರಮಗಳಲ್ಲಿ, ಕೆಲವೊಂದು ಮಠಗಳಲ್ಲೂ ಕೂಡ ಇದು ನಡೀತಿದೆ. ಯಾಕೆ ಅಂತ ಹೇಳಿದ್ರೆ ವಿದ್ಯೆಯನ್ನ, ಸರಸ್ವತಿಯನ್ನ ಅಂಗಡಿಗಳಂತೆ ಮಾರುಕೊಳ್ಳುತ್ತಾರೆ. ಇವತ್ತು ನೀವು ನೋಡ್ಬೋದು, ಶಾಲಾ ಕಾಲೇಜುಗಳು ಯಥೇಚ್ಛವಾಗಿ ಆಗ್ತಿದೆ, ಯಥೇಚ್ಛವಾಗಿ ಬೆಳೀತಿದೆ. ಯಾವ ರೀತಿ ಬೆಳೀತಿದೆ ಅಂತ ಹೇಳಿದ್ರೆ ಒಂದು ಕಳೆ ರೀತಿ ಬೆಳೀತಾ ಇದೆ. ನಾವು ವ್ಯವಸಾಯ ಮಾಡುವಾಗ ತೋಟಗಳಲ್ಲಿ ಕಳೆ ಅಂತ ಏನ್ ಹೇಳ್ತೀರೋ ಆ ರೀತಿ ಬೆಳೀತಾ ಇದೆ, ಮಾರುಕಟ್ಟೆಗಳಾಗ್ತಿದೆ. ವಿದ್ಯೆಯನ್ನ ಮಾಡ್ತಾ, ವಿದ್ಯೆಯನ್ನ ದಾನ ಇರತಕ್ಕಂತ ಒಂದು ಅಂಗಡಿಗಳು ಅಂತ ಏನ್ ಹೇಳ್ತಾರೋ ಇದು ಶಾಲಾ ಕಾಲೇಜುಗಳಾಗ್ತಿದೆ, ಸ್ಕೂಲುಗಳು ಅಂತ ನಾವೇನ್ ಹೇಳ್ತೀರೋ ಆ ರೀತಿ ಆಗ್ತಿದೆ. ಹಾಗಾಗಿ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು ಇವತ್ತು ಕಲಿಯುಗದಲ್ಲಿ ನಿಜ ಆಗ್ತಿದೆ, ನಿಜ ಆಗ್ತಿದೆ. ಯಾವುದೇ ಒಂದು ವಿದ್ಯೆ ಕಲಿಯಕ್ಕೆ ಹೋಗಿ ನೀವು ಯಾವುದೇ ಒಂದು ವಿದ್ಯೆನ ಕೇಳ್ಕೊಂಡು ಹೋದಾಗ ನೀನು ಇಷ್ಟು ದುಡ್ಡು ಕಟ್ಟಲೇಬೇಕಪ್ಪ ಅಂತ ಹೇಳ್ತಾರೆ. ಒಂದು ಜ್ಯೋತಿಷ್ಯ ಆಗ್ಬೋದು, ಒಂದು ಶಾಸ್ತ್ರ ಆಗ್ಬೋದು, ಒಂದು ವೈದ್ಯ ಆಗ್ಬೋದು, ಪ್ರತಿಯೊಂದನ್ನು ಕೂಡ ವಿದ್ಯೆಗಳನ್ನ ದುಡ್ಡಿಂದ ಮಾರ್ತಕ್ಕಂಥದ್ದು. ಹಾಗಿದ್ರೆ ಯಾವ್ದು ಏನಾಯ್ತಿದು, ಸರಸ್ವತಿಯನ್ನ ಅಂಗಡಿಯಲ್ಲಿಟ್ಟು ಮಾರುತ್ತಾರೆ, ಮಾರುತ್ತಾರೆ. ಇವತ್ತು ಇಂದಿನ ಸಂಚಿಕೆಗಳಲ್ಲಿ ಹಲವಾರು ನಮ್ಮ ಋಷಿ ಮುನಿಗಳು ಉಚಿತವಾಗಿ ಕೊಟ್ಟರು ಏನ್ನ ಗ್ರಂಥಗಳನ್ನ, ಎಷ್ಟೋ ಒಂದು ಅದ್ಭುತವಾಗಿರ್ತಕ್ಕಂಥ ಗ್ರಂಥಗಳನ್ನ ಉಚಿತವಾಗಿ ಕೊಟ್ಟರು. ಇವತ್ತು ಆ ಗ್ರಂಥಗಳು ನಮ್ಗೆ ಉಚಿತವಾಗಿ ಸಿಗ್ತಾ ಇಲ್ಲ, ಖಚಿತವಾಗಿ ಕಾಸು ಕೊಟ್ರೆ ಮಾತ್ರ ಸಿಗುವಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ. ಹಾಗಾಗಿ ಇವತ್ತು ಶ್ರೀ ನಂದಾಚಾರ್ಯ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು ಸರಸ್ವತಿಯನ್ನ ಅಂಗಡಿಗಳನ್ನು ಇಟ್ಟು ಮಾರುತ್ತಾರೆ, ಸರಸ್ವತಿ ದೇವಿಯನ್ನ. ಇವತ್ತು ಅದು ನಿಜ ಆಗಿದೆ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಏನ್ ಹೇಳಿದ್ದಾರೆ ಶ್ರೀ ನಂದಾಚಾರ್ಯ ಸ್ವಾಮಿಗಳಾಗ್ಬೋದು, ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರಾಗ್ಬೋದು, ಆ ಕಾಲಜ್ಞಾನದಲ್ಲಿ ಇನ್ನು ಏನೇನು ಉಲ್ಲೇಖ ಮಾಡಿದ್ದಾರೆ ಅಂತಕ್ಕಂಥದ್ದು ಮುಂದಿನ ಸಂಚಿಕೆಗಳಲ್ಲಿ ತಮಗೆ ತಿಳಿಸ್ತಾ ಹೋಗ್ತೀವಿ. ಇಷ್ಟನ್ನ ಹೇಳ್ತಾ ಇವತ್ತಿನ ಮಾತನ್ನ ಮುಗಿಸ್ತಾ ಇದೀವಿ. ನಮಸ್ಕಾರ.